ಹಾನಿಯಾಗಿರ್ತಕ್ಕಂಥದ್ನ ನಾವೇನು ಕಾಣಬಹುದು. ಅದರಲ್ಲೂ ಕಲಬುರಗಿ ಜಿಲ್ಲೆಯಲ್ಲಿ 1,05,000 ಹೆಕ್ಟೇರು ಕೃಷಿ ಪ್ರದೇಶದ ಜಮೀನು ಸಂಪೂರ್ಣವಾಗಿ ಹಾನಿಯಾಗಿದೆ. ಅದರಲ್ಲಿ ಹತ್ತತ್ರ 58,000 ಹೆಕ್ಟೇರ್ ಪ್ರದೇಶ ತೊಗರಿ ಬೆಳೀತಕ್ಕಂಥ ರೈತರು ಈ ಭಾಗದಲ್ಲಿ, ಮತ್ತೆ ಉದ್ದು, ಹೆಸರು, ಮತ್ತೆ ಹತ್ತಿ, ಸೋಯಾಬೀನ್ ಇವೆಲ್ಲ ಸೇರಿದಂತೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಈ ಬಾರಿ ಪ್ರತಿ ವರ್ಷಕ್ಕೂ ನೀವು ಲೆಕ್ಕಾಚಾರ ಮಾಡ್ತಕ್ಕಂಥದ್ದಾದ್ರೆ ಈ ವರ್ಷ 50%ಗೂ ಹೆಚ್ಚು ಶೇಕಡ ದೊಡ್ಡ ಮಟ್ಟದಲ್ಲಿ ಇವತ್ತು ಮುಂಗಾರಿನ ಮಳೆ ಒಂದ್ ಕಡೆ ಕೃಷಿ ಪ್ರದೇಶಗಳು ಹಾನಿಯಾಗಿರ್ತಕ್ಕಂಥದ್ದು, ಜೊತೆಯಲ್ಲಿ ಜಾನುವಾರುಗಳು ಕೂಡ ಸಾವನ್ನಪ್ಪಿರ್ತಕ್ಕಂಥದ್ದು ಕೂಡ ಕಾಣ್ತಾ ಇದ್ದೇವೆ.
ಹೆಸರು, ಸೋಯಾಬೀನ್,
ಅಷ್ಟೇ ಅಲ್ಲ, ರಸ್ತೆಗಳು ಜೊತೆಯಲ್ಲಿ ವಿದ್ಯುತ್ನ ಕಂಬ ಆಸ್ತಿಪಾಸ್ತಿಗಳಲ್ಲೂ ಕೂಡ ಸಾಕಷ್ಟು ಹಾನಿ ಉಂಟಾಗಿದೆ. ಜೊತೆಯಲ್ಲಿ ನಾನು ಬರ್ಬೇಕಾದ್ರೆ ಒಂದು ಪತ್ರಿಕೆಯಲ್ಲಿ ಓದ್ತಾ ಇದ್ದೆ, ಕಲಬುರಗಿನಲ್ಲಿ ನಗರ ಪ್ರದೇಶದಲ್ಲೂ ಕೂಡ ನೀರು ಮನೆಗಳಿಗೆ ನುಗ್ಗಿ ಆ ಹೆಣ್ಮಕ್ಳೇ ಆ ನೀರನ್ನ ಹೊರಗಡೆ ಹಾಕ್ತಕ್ಕಂತ ಒಂದು ಫೋಟೋವನ್ನು ಕೂಡ ಪತ್ರಿಕಾ ಮಾಧ್ಯಮದಲ್ಲಿ ನಾವೆಲ್ಲ ಕೂಡ ಕಣ್ಣಾರೆ ಕಂಡಿದ್ದೇವೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ಜನತಾದಳ ಪಕ್ಷದ ಕಡೆಯಿಂದ ಜಿಲ್ಲೆಯ ನಾಯಕರು ಹಾಗೂ ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ ಎಲ್ಲಾ ಕಡೆ ಸೇರಿದಂತೆ ಒಂದು ನಿಯೋಗವನ್ನ ರಚನೆ ಮಾಡಿ ನಾವು ಬಂದು ಇವತ್ತು ಈ ಭಾಗದ ರೈತರ ಪರವಾಗಿ ಇದ್ದೇವೆ ಅಂತಕ್ಕಂಥ ಧ್ವನಿಯಾಗಿ ಕೆಲಸ ಮಾಡ್ತಾ ಕಲ್ಯಾಣ ಕರ್ನಾಟಕಕ್ಕೆ ಇವತ್ತು KKRDB 5,000 ಕೋಟಿ ಅಂತಕ್ಕಂಥದ್ದು ಉದ್ದುದ್ದ ಭಾಷಣ ಇವತ್ತೇನ್ ಬಿಗಿತಾರೆ ರಾಜ್ಯ ಸರ್ಕಾರ. ಇಂಥ ಸಂಕಷ್ಟದ ದಿನಗಳಲ್ಲಿ ಒಂದು ವಿಶೇಷ ಪ್ಯಾಕೇಜ್ ಕೊಡುವ ಮೂಲಕ ರೈತರು ಇವತ್ತೇನು ಸಾಲಗಾರರಾಗಿದ್ದಾರೆ, ಆ ಸಾಲದ ಹೊರೆಯಿಂದ ಅವ್ರನ್ನ ಮುಕ್ತರಾಗಿ ಮಾಡ್ಬೇಕು ಅಂತಕ್ಕಂಥದ್ದಾದ್ರೆ ಅವರ ಸಾಲ ಮನ್ನಾವು ಕೂಡ ಈ ಸಂದರ್ಭದಲ್ಲಿ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರ ಒಂದು ಸೂಕ್ತವಾದಂತ ನಿರ್ಣಯ ತಗೋಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.